C D Caseನ ತನಿಖೆ ಆಗ್ತಾ ಇದೆಯಾ? ಸರಿಯಾದ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕು ಅಂತ ಆಗ್ರಹವನ್ನ ಮಾಡಿದ್ದಾರೆ M L C Vishwanath ಅವರು. ಈಗ ಈ ಒಂದು ತನಿಖೆಯ ಬಗ್ಗೆ ಮಾತನಾಡಿದ್ದು, ಸರಿಯಾದ ದಿಕ್ಕಿನಲ್ಲಿ ಆಗ್ತಾ ಇದೆಯಾ, C D Caseನ ತನಿಖೆ ನಿಜವಾಗ್ಲೂ ಆಗ್ತಾ ಇದೆಯಾ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈಗ ಎಂ ಎಲ್ ಸಿ ಆಗಿರುವಂತಹ ವಿಶ್ವನಾಥ್ ಅವರು. ಏನಾಗ್ತಾ ಇದೆಯೋ ಗೊತ್ತಾಗ್ತಿಲ್ಲ, ಇದು ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ, ಯಾರು ಯಾರನ್ನ ಸಿಕ್ಕಿ ಹಾಕಿಸೋದಿಕ್ಕೂ ಆಗಲ್ಲ ಅನ್ನುವಂತಹ ಮಾತನ್ನ M L C Vishwanath ಹೇಳಿದ್ದಾರೆ.
ಏನೂ ಗೊತ್ತಾಗ್ತಾ ಇಲ್ಲ ಸರ್, ಇದು ಏನೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆಯೋ ಅಥವಾ ಇನ್ನೇನು ನಡೀತಾ ಇದೆಯೋ ಅನ್ನೋದು ಒಂದು ಅರ್ಥ ಆಗ್ತಾ ಇಲ್ಲ. ಹೇಗೆ ಆ ಪ್ರೋಬ್ ನಡೀತಾ ಇದೆಯಾ ಏನು ಅಂತಕ್ಕಂಥ ಈ ಪೊಲೀಸ್ ಇಲಾಖೆನೂ ಕೂಡ ಭಾಳ ಕನ್ಫ್ಯೂಷನಲ್ಲಿದೆ, ಭಾಳ ಕನ್ಫ್ಯೂಷನ್. ಪೊಲೀಸ್ ಇಲಾಖೆನೂ ಕೂಡ ಯಾರ ಮಾತು ಕೇಳಬಾರದು. ಪಾಪ ಬೊಮ್ಮಾಯಿಯವರು ಸಾಧ್ಯವಾದಷ್ಟು ಮಟ್ಟಿಗೆ ಇದನ್ನು ನಿಭಾಯಿಸ್ತಾ ಇದ್ದಾರೆ. ಬಟ್ ಇದರಲ್ಲಿ ಯಾರನ್ನೂ ಕೂಡ ಅನಾವಶ್ಯಕವಾಗಿ ಎಳೆಯೋದು ಅಷ್ಟಾಗಿ ಒಳ್ಳೇದಲ್ಲ.